ಆರಂಭಿಸಿದಂಥ ಶಾಲೆ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಯಾಕೆಂದ್ರೆ ಸತತವಾಗಿ ಶೇಕಡ ನೂರು ಫಲಿತಾಂಶ, ಇದು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಆದರೆ ಕ್ರೀಡಾ ಕ್ಷೇತ್ರದಲ್ಲಿ ನಮ್ಮಂತ ಒಂದು ಗ್ರಾಮಾಂತರ ಪ್ರದೇಶ ಕೂಡ ರಾಷ್ಟ್ರ ಮಟ್ಟದಲ್ಲಿ ತನ್ನ ವಿದ್ಯಾರ್ಥಿಗಳನ್ನು ಕೊಂಡೋಗಿ ಪ್ರತಿಭೆಯನ್ನ ಪ್ರದರ್ಶಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತ ಆದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇಲ್ಲ. ಯಾಕಂದ್ರೆ ಶಿಕ್ಷಣಕ್ಕೆ ಬೇಕಾದಂತ ಮೂಲ ಸೌ- ಸೌಲಭ್ಯಗಳಿಗೆ ನಾವು ಕ್ರೀಡೆಗೆ ನಮಗೆ ಸವಲತ್ತುಗಳ, ಅದೇ ರೀತಿ ಆ, ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು. ಯಾಕಂದ್ರೆ ಆ, ಮೈದಾನ, ಸರಿಯಾದಂತಹ ಮೈದಾನದ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಖೋಖೋಗೆ ಬಹಳ ಹೆಸರಿದೆ, ಆದ್ರಿಂದ ಅದನ್ನು ಉಳಿಸಬೇಕು. ಮಕ್ಕಳು ಸ್ವಲ್ಪ ಮುಂದೆ ಬಂದು ಆ ಕ್ರೀಡೆಯಲ್ಲೂ ಶೈಕ್ಷಣಿಕ ಕ್ಷೇತ್ರದಲ್ಲೂ ಸಾಧನೆಗಳನ್ನು ತೋರಿಸಿ.
ಯೋಗ್ಯತೆಯನ್ನು ನನಗೆ ನೀಡಿದ ನನ್ನ ಎಲ್ಲ ಗುರುಗಳನ್ನು ಪ್ರಥಮವಾಗಿ ಸ್ಮರಿಸಿಕೊಂಡು ಕೆಲವು ಮಾತುಗಳನ್ನು ಆಡಲು ಇಲ್ಲಿ ಬಂದಿರುತ್ತೇನೆ. ವೇದಿಕೆಯಲ್ಲಿರುವ ಮುಖ್ಯೋಪಾಧ್ಯಾಯಿನಿಯವರೇ, ಶಾಲಾಭಿವೃದ್ಧಿ ಮಂಡಳಿಯ ಸಮಿತಿಯ ಸದಸ್ಯರೇ, ಮಿತ್ರರಾದ ನಾಗೇಂದ್ರರಾವ್ ಅವರು, ವಂದನೀಯ ಎಲ್ಲ ಶಿಕ್ಷಕ ಬಂಧುಗಳೇ ಹಾಗೂ ಪೋಷಕರೇ ಮತ್ತು ನನ್ನ ಕಿರಿಯ ವಿದ್ಯಾರ್ಥಿ ಮಿತ್ರರೇ, ಸಭೆಯಲ್ಲಿ ಈಗ ಕುಳಿತಿರುವ ವಿದ್ಯಾರ್ಥಿಗಳಲ್ಲಿ ಎಸ್ ಎಸ್ ಎಲ್ ಸಿ ಬರೆಯುವವರು ಎಷ್ಟು ಜನ ಇದ್ದೀರಿ ನೀವು? ಕೈ ಎತ್ತಿ ದಯಮಾಡಿ. ಎಸ್ ಎಲ್ ಸಿ ಬರೆದವರು? ಹಾಗಿದ್ರೆ ಮಿಕ್ಕಿದವರೆಲ್ಲ ಒಂಬತ್ತನೇ ತರಗತಿಯಲ್ಲಿ, ಎಂಟನೇ ತರಗತಿಯಲ್ಲಿ ಇದ್ದೀರಂತ ನಾನು ಭಾವಿಸ್ತೇನೆ. ಬಹುಶಃ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇದು ಒಂದು ನಿರ್ದಿಷ್ಟವಾದ ಒಂದು ಕಾಲಘಟ್ಟ. ಮುಂದೆ ಏನು ಮಾಡೋದು, ಮುಂದೆ ಯಾವ ವಿಷಯವನ್ನು ತೆಗೆದುಕೊಳ್ಳೋದು, ಯಾವ ವಿಷಯದಲ್ಲಿ ನಾವು ಪರಿಣತರಾಗೋದು, ಎಷ್ಟು ಮಟ್ಟಿಗೆ ಕಲಿಬೇಕು, ಏನೆಲ್ಲ ಕಲಿಬೇಕು, ಇವುಗಳನ್ನೆಲ್ಲ ನಿರ್ಧಾರ ಮಾಡುವಂತಹ ಒಂದು ಸಮಯ. ಬಹಳಷ್ಟು ಸಂದರ್ಭಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಪೋಷಕರು ಹೇಳ್ತಾರೆ, ಮಗು ನೀನು ಕಾಮರ್ಸ್ ತಗೊಳ್ಬೇಕು ಅಥವಾ ಆರ್ಟ್ಸ್ ತಗೊಳ್ಬೇಕು ಅಥವಾ ಸೈನ್ಸ್ ತಗೊಳ್ಬೇಕು. ಅದರ ಪ್ರಕಾರ ವಿದ್ಯಾರ್ಥಿಗಳು ಸೇರ್ಕೊಳ್ತಾರೆ. ಮತ್ತೊಂದಷ್ಟು ಸಂದರ್ಭಗಳಲ್ಲಿ ಗೆಳೆಯ ತನ್ನ ಗೆಳೆಯ, ಅವನು ಸೈನ್ಸ್ ತೆಗಿತಾ ಇದ್ದಾನೆ, ನಾನು ಸೈನ್ಸ್ ಕಲೀಲಿಕ್ಕೆ ಇಷ್ಟಪಡ್ತೇನೆ, ಅಥವಾ ಅವನು ಕಾಮರ್ಸ್ ತಗೊಳ್ತಾ ಇದ್ದಾನೆ, ನಾನು ಕಾಮರ್ಸ್ ತಗೊಳ್ತೇನೆ, ಅಥವಾ ಅವನು ಆರ್ಟ್ಸಿಗೆ ಹೋಗ್ತಾ ಇದ್ದಾನೆ, ನಾನು ಆರ್ಟ್ಸಿಗೆ ಹೋಗ್ತೇನೆ ಎಂಬಿತ್ಯಾದಿ ಚಿಂತನೆಗಳು ಬಂದು ವಿದ್ಯಾರ್ಥಿಗಳು ಅಥವಾ ವಾಣಿಜ್ಯ ಅಥವಾ ಕಲೆ ಅಥವಾ ವಿಜ್ಞಾನ ವಿಷಯಗಳನ್ನು ಆಯ್ದುಕೊಳ್ತಾರೆ.
ಮುಖ್ಯವಾಗಿ ವಿದ್ಯಾರ್ಥಿಗಳಾದ ನೀವು ಆಲೋಚನೆ ಮಾಡ್ಬೇಕೇನಂತ ಹೇಳಿದ್ರೆ, ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆ ಆಯಾ ವಿಷಯಗಳ.
ಮಾತ್ರವೇ ಅವರ ಸಾಧನೆ ಅಂತ ಕೇಳಿದ್ರೆ ಅಲ್ಲ, ಇಡೀ ವರ್ಷ ನಿಮ್ಮ ಮಕ್ಕಳು ನಮ್ಮ ಜೊತೆಗಿದ್ದು ನಿಮ್ಮ ಪ್ರೇರಣೆಯಿಂದ ಹಾಗೂ ನಮ್ಮ ಸ್ಫೂರ್ತಿಯಿಂದ ಇಲ್ಲಿ ಏನ್ ಸಾಧನೆ ಮಾಡಿದ್ದಾರೆ, ಅದು ಕ್ರೀಡೆಯಲ್ಲಿರಲಿ, ಚಿತ್ರಕಲೆಯಲ್ಲಿರಲಿ, ಭಾಷಣದಲ್ಲಿರಲಿ, ಪ್ರಬಂಧದಲ್ಲಿರಲಿ, ಏನ್ ಸಾಧನೆ ಮಾಡಿದ್ದಾರೆ ಅವೆಲ್ಲವೂ ಕೂಡ ಈ ವರ್ಷದ ಈ ಶಾಲೆಯ ಸಾಧನೆ ಮತ್ತು ಫಲಿತಾಂಶ. ಮಕ್ಕಳು ತರಗತಿ ಕೋಣೆಯಲ್ಲಿ ಕಲ್ತಿದ್ದನ್ನ ಪರೀಕ್ಷಾ ಕೊಠಡಿಯಲ್ಲಿ ಪೇಪರ್ ಮೇಲೆ ಬರೆದ ಕೂಡಲೇ ಅದವರ ಸಾಧನೆ ಅಂತ ಅನ್ಕೊಳ್ಳೋದು ಸರಿಯಲ್ಲ. ಅಷ್ಟೇ ಅಲ್ಲ ಅವರ ಸಾಧನೆಯ ಮೌಲ್ಯಮಾಪನ. ಅವರ ಒಳಗಿರುವಂತಹ ಪ್ರತಿಭೆಯನ್ನ ಹೊರಗೆ ತರಲಿಕ್ಕೆ ಬೇಕಾದಷ್ಟು ಅವಕಾಶಗಳಿವೆ. ಅವುಗಳನ್ನೆಲ್ಲ ಬಳಸ್ಕೊಂಡು ಅವ್ರು ಏನ್ ಸಾಧನೆ ಮಾಡಿದ್ದಾರೆ ಅಂತ.